ನೋಡ್ತಾ ಹೋದಾಗ ಪತಿ ಮಹೇಂದ್ರ ಕೆಲಸ ಮಾಡ್ತಾ ಇದೆ ಅಂತ I G O T ಸಂಸ್ಥೆ ಸ್ಪಷ್ಟನೆಯನ್ನು ಕೊಟ್ಟಿದೆ. ಟ್ರೈನಿಂಗ್ ಪಡೆದಂತ ಕೆಲಸ ವನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದ ಅಂತಂದ್ರೆ ಟ್ರೈನಿಂಗ್ ಪಡೆದು ಕೆಲಸ ಪಡಿತಾ ಇದ್ದಂತ ಆರೋಪ. ಎರಡ್ ಸಾವಿರ ಇಪ್ಪತ್ಮೂರು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಫೆಲೋಶಿಪ್ ಪಡೆದಂಥ I G O T ನಲ್ಲಿ ಒಂದ್ ಕಡೆ ತರಬೇತಿಯನ್ನ ಪಡಿತಾ ಇದ್ದಂತೆ. ರಾಜೀವ್ ಗಾಂಧಿ ಆರೋಗ್ಯ ವಿವಿಯಿಂದ ಕೂಡ ಫೆಲೋಶಿಪ್ ಅನ್ನುವಂಥದ್ದು. ನೋಡಿ, ಎರಡ್ ಸಾವಿರ ಇಪ್ಪತ್ತೈದರ ಸಂದರ್ಭದಲ್ಲೂ ಕೂಡ ಸರ್ಜಿಕಲ್ ವಿಭಾಗದಲ್ಲೂ ಕೂಡ ವೈದ್ಯನಾಗಿ ಕೆಲಸವನ್ನ ಮಾಡಿದಂಥವ್ರು. ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಜುಲೈನಲ್ಲಿ ಕೆಲಸ ಬಿಟ್ಟಿದ್ದಂಥ ಆರೋಪಿ ಡಾಕ್ಟರ್ ಮಹೇಂದ್ರ ರೆಡ್ಡಿ ಏನಿದ್ದಾನಲ್ಲ, ಆ ಜುಲೈನಲ್ಲಿ ಒಂದು ಕಡೆ ಆ ಕೆಲಸವನ್ನ ಬಿಟ್ಟಂತೆ. ನಾಲ್ಕು ತಿಂಗಳಲ್ಲಿ ಕೆಲಸ ಬಿಟ್ಟು ಉಡುಪಿಗೆ ಒಂದ್ ಕಡೆ ಶಿಫ್ಟ್ ಆಗಿದ್ದಂಥ ಆರೋಪಿಗಳು. ಮಣಿಪಾಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದು ಇದೇ ಮಹೇಂದ್ರ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಲ್ಲೇ ಜನರಲ್ ವಾರ್ಡ್ನಲ್ಲಿ ಒಂದಿಷ್ಟು ಕೆಲಸವನ್ನ ಮಾಡಿಕೊಂಡು ಡಾಕ್ಟರ್ ಅಂತಂದ್ಮೇಲೆ ಒಂದಿಷ್ಟು ಮಣಿಪಾಲ್ನಲ್ಲಿ ಕೆಲಸ ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ದ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಈ ರೀತಿಯಾದಂಥ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾನೆ. ಅಂದ್ರೆ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಎಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಪ್ಪ ಇದು. ಈ ಕೃತಿಕಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನಾವು ಗಮನಿಸಬೇಕಾಗಿರುವಂಥದ್ದು ಅಂದ್ರೆ, ಈ ಸ್ಟೋರಿ ಎಲ್ಲಿಂದ ಆರಂಭ ಆಯಿತು, ಹೇಗೆ ಆರಂಭ ಆಯಿತು ಅನ್ನೋದು ಕೂಡ ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಇದೆ. ಏನಿದು ಕೃತಿಕಾ ಸ್ಟೋರಿ, ಈ ಯಾಕೆ ಈ ರೀತಿಯಾಗಿ ಆಯಿತು? ನೋಡಿ, ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಪ್ರಮುಖವಾಗಿ ಆರು ತಿಂಗಳ ನಂತರ ಆರು ತಿಂಗಳ ನಂತರ ಈ ಕೇಸ್ ಒಂದು ಕಡೆ ಬಟಾಬೈಲಾಗುತ್ತೆ. ಪೊಲೀಸ್ ಅಧಿಕಾರಿಗಳು ಈ ಕೇಸನ್ನ ಭೇದಿಸ್ತಾರೆ ಅಂತಂದ್ರೆ ಇದರ ಪ್ಲಾನ್ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದ ನೋಡಿ. ಡಾಕ್ಟ್ರು, ಸೊ ಈ ಡಾಕ್ಟ್ರು ಅನ್ನುವಂಥ ಲೆಕ್ಕಾಚಾರ, ಈ ಡಾಕ್ಟ್ರು ಅಂತ ಅಂದಾಗ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದ, ಅದೆಷ್ಟೋ ಜನರಿಗೆ ಇದೇ ರೀತಿಯಾದಂಥ ಇಂಜೆಕ್ಷನ್ ಕೊಟ್ಟು ಜೀವವನ್ನ ತೆಗೆದಿದ್ದಾನೆ, ಇದು ಕೂಡ ಒಂದಿಷ್ಟು ತನಿಖೆ ಆಗ್ಬೇಕಾಗುತ್ತೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಬಹಳಷ್ಟು ಅಂತಂದ್ರೆ ಪ್ರಮುಖವಾಗಿ ಆ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಘಟನೆಗಳು ಬೆಳಕಿಗೆ ಬರ್ತಾ ಇದೆ ಅಂತಂದ್ರೆ ನಾವೆಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾ ಇದ್ದೀವಿ. ಏನಪ್ಪಾ ಇದು, ಮಣಿಪಾಲ್ ಆಸ್ಪತ್ರೆಯಲ್ಲೇ ಇದ್ನಾ ಇವನು, ಜನರಲ್ ಆಸ್ಪತ್ರೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತ ಈ ಮಹೇಂದ್ರ ರೆಡ್ಡಿ ಈ ರೀತಿಯಾಗಿ ಕೆಲಸಕ್ಕೆ ಕೈ ಹಾಕಿದಾನ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಕಿಲ್ಲರ್ ಡಾಕ್ಟರ್ ಜನ್ಮ ಜಾಲಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು ಏನೇನ್ ಮಾಡಿದ್ದಾನೆ, ಏನ್ ಕತೆ, ಅದೆಲ್ಲವೂ ಕೂಡ ಒಂದೊಂದಾಕಿ ಒಂದೊಂದಾಕಿ ಇದೀಗ ಬಟಾ ಬಯಲಾಗ್ತಾ ಇದೆ. ಕಿಲ್ಲರ್ ಡಾಕ್ಟರ್ ಜನ್ಮ ಜಾಲಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು ನೋಡಿ, ಪತ್ನಿಯ ಕೊಂದ ಮಹೇಂದ್ರ ಬಗ್ಗೆ ಮೂರು ಆಯಾಮಗಳಲ್ಲಿ ತನಿಖೆ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಮೂರು ಆಯಾಮಗಳಲ್ಲಿ ತನಿಖೆ ಆಗ್ತಾ ಇರುವಂಥದ್ದು. ಮಾರತಳ್ಳಿ ಪೊಲೀಸರಿಂದ ಆರೋಪಿ ಮೊಬೈಲ್ ಒಂದ್ ಕಡೆ ಜಪ್ತಿಯಾಗಿದೆ. ಮೊದಲು ಅಕ್ರಮ ಸಂಬಂಧ ಒಂದ್ ಕಡೆ ಶಂಕೆ ಆಧಾರಿತ ತನಿಖೆ ಆಗ್ತಾ ಇರುವಂಥದ್ದು. ಎರಡನೇದಾಗಿ ಹಣಕಾಸಿನ ವಿಚಾರದಲ್ಲೂ ಕೂಡ ಆಯಾಮ ಆಗ್ತಾ ಇದೆ. ಇಲ್ಲಿ ಕೇವಲ ಮಹೇಂದ್ರ ವಿಚಾರಕ್ಕೆ ಸಂಬಂಧಪಟ್ಟ ಗಮನಿಸ್ತಾ ಹೋದಾಗ ಇಲ್ಲಿ ಅಕ್ರಮ ಸಂಬಂಧಕ್ಕೆ ಏನಾದರೂ ಒಂದು ಕಡೆ ಅಡ್ಡಿ ಆಗುತ್ತಾಳೆ ಅನ್ನುವಂಥ ಕಾರಣದಿಂದಾಗಿ ಈ ರೀತಿಯಾಗಿ ಮಾಡಿದ್ನೋ ಅಥವಾ ಹಣಕಾಸಿನ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಯಾರ್ಯಾರು ದೊಡ್ಡ ದೊಡ್ಡ ಕುಳಗಳಿದಾರಲ್ಲ ಅವರೇ ಒಂದು ಕಡೆ ಇದೀಗ ವರದಕ್ಷಿಣೆ ಕಿರುಕುಳ ಕೊಡುವಂಥ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಬೆಂಗಳೂರಿನಲ್ಲಿ ಈ ರೀತಿಯಾದಂಥ ಪ್ರಕರಣಗಳು, ಕರ್ನಾಟಕದಾದ್ಯಂತ ಈ ರೀತಿಯಾದಂಥ ಪ್ರಕರಣಗಳು, ದೊಡ್ಡ ದೊಡ್ಡ ವೃತ್ತಿಯಲ್ಲೇ ಇರ್ತಾರೆ, I S officer, police ಇಲಾಖೆಯಲ್ಲೋ, doctor ವೃತ್ತಿಯಲ್ಲೋ, ಬೇರೆ ಬೇರೆ ಇಲಾಖೆಗಳಲ್ಲೇ ಇರ್ತಾರೆ. ಆದರೂ ಕೂಡ ಅವರಿಗೆ ಹಣದ ದಾಹ, ವರದಕ್ಷಿಣೆ ವರದಕ್ಷಿಣೆ ಕಿಳಿ ಕಿರುಕುಳ ಕೊಡುವಂಥದ್ದು. ಅಂದ್ರೆ ಹೆಂಡತಿ ಕಡೆಯಿಂದ ನನಗಷ್ಟು ಬಂದಿಲ್ಲ, ನನಗೆಷ್ಟು ಬಂದಿಲ್ಲ, ಮದುವೆ ಸಂದರ್ಭದಲ್ಲಿ ನೀವು ಅಷ್ಟೊಂದು ಮಾತಾಡಿದ್ರಿ, ನನಗೆ ಹಿಂಗೆ ಕೊಟ್ಟಿಲ್ಲ ಹಂಗೆ ಕೊಟ್ಟಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಅದು ಕೂಡ ಒಂದು ಕಡೆ ತನಿಖೆ ನಡೀತಾ ಇದೆ. ಸೊ ನೋಡಿ, ಮೊದಲನೇದಾಗಿ ಅಕ್ರಮ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಆಧಾರಿತ ತನಿಖೆಯನ್ನು ನಡೀತಾ ಇರುವಂಥದ್ದು, ಎರಡನೇದಾಗಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥದ್ದು. ಅಂತಂದ್ರೆ ಈಗ ಕೃತಿಕಾ ರೆಡ್ಡಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಳಿಯನ ಕಿರುಕುಳ, ಮಾವನ ಆರೋಪ ಅನ್ನುವಂಥದ್ದು, ಈ ರೀತಿಯಾದಂಥ ಒಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಯಾಕಂದ್ರೆ ಒಂದೊಂದಾಗಿ ಒಂದೊಂದಾಗಿ ಯಾಕೆ ಈ ಮಾಡದ್ನ, ಏನ್ ಕತೆ ಅನ್ನುವಂಥದ್ದು ಬಗ್ಗೆ ನೋಡಿ. ಮದುವೆ ನಂತರ ಕೃತಿಕಾಳನ್ನ ನಿರ್ಲ ನಿರ್ಲಕ್ಷ್ಯ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಯಾವಾಗಲೂ ಕೂಡ ಮದುವೆ ಆಗಿದ್ರಿ, ಮದುವೆ ಆದಂಥ ಸಂದರ್ಭದಲ್ಲಿ ಇಬ್ಬರೂ ಕೂಡ ಜೋಡಿ ಚೆನ್ನಾಗಿರಬೇಕು, ತುಂಬ ಅದ್ಭುತವಾದಂಥ ಕುಟುಂಬ ಅನ್ನುವಂಥ ನಿಟ್ಟಿನಲ್ಲಿ. ಆದರೆ ಯಾವಾಗಲೂ ಕೂಡ ಹಣಕಾಸು ನೆರವು ಕೂಡ ಒದಗಿಸುವಂತ ಕೇಳಿದ್ವಿ. ನೋಡಿ, ದೊಡ್ಡ ಆಸ್ಪತ್ರೆ ಏನಾದರೂ ನಿರ್ಮಾಣ ಮಾಡ್ತೀರಾ, ಅದಕ್ಕೂ ಕೂಡ ನಾವು ಸಹಾಯ ಮಾಡ್ತೀವಿ ಅಂತ ಕೃತಿಕಾ ಕುಟುಂಬದವರು ಕೂಡ ಒಂದಿಷ್ಟು ಭರವಸೆಯನ್ನು ಕೂಡ ಕೊಟ್ಟಿದ್ರು. ನೋಡಿ, ಆಸ್ಪತ್ರೆ ನಿರ್ಮಾಣಕ್ಕೂ ಕೂಡ ಬೇಕಾಗುವಷ್ಟು ಹಣ ಎಲ್ಲವೂ ಕೂಡ ಮಾರತಹಳ್ಳಿಯಲ್ಲಿರುವಂಥ ಸ್ವಂತ ಕಟ್ಟಡದಲ್ಲಿ ಕ್ಲಿನಿಕ್ ಮಾಡಿ ಕೊಟ್ಟಿದ್ದೆ. ನೋಡಿ, ಇದೂ ಕೂಡ ಆಗಿದೆ. ನೋಡಿ, ಕೃತಿಕಾನ ತನ್ನ ಪತಿಯ ಸಂಪೂರ್ಣವಾಗಿ ನಂಬಿದ್ರು. ಜೀವ ಉಳಿಸಬೇಕಾದಂಥ ವ್ಯಕ್ತಿ ಈ ರೀತಿಯಾಗಿ ಜೀವ ತೆಗಿತಾನೆ ಅಂತಂದ್ರೆ ಯಾರನ್ನ ನಂಬಬೇಕು? ಎಫ್ ಎಸ್ ಎಲ್ ವರದಿ ಬಳಿಕ ಅಳಿಯನ ಕೃತ್ಯ ಒಂದೊಂದಾಗಿ ಒಂದೊಂದಾಗಿ ಬಯಲಾಗ್ಬಿಟ್ಟಿದೆ. ನಮ್ಮ ಮಗಳು ಬೇಡವಾಗಿದ್ರೆ ವಿಚ್ಛೇದನ ಕೊಡಬೇಕಾಗಿತ್ರಿ, ಡಿವೋರ್ಸ್ ಕೊಡಬೇಕಾಗಿತ್ತು, ಬೇಡವಾಗಿತ್ತ ನನ್ನ ಮಗಳು? ಹಾಗಿದ್ರೆ ಡಿವೋರ್ಸ್ ಕೊಟ್ಬಿಟ್ಟು ಆರಾಮಾಗಿ ನಿನ್ನ ಜೀವನ ನೀನು ಅಪ್ಪ, ಇವಳ ಜೀವನ ಇವಳು ಅಂತ ಬಿಟ್ಬಿಡ್ಬೋದಾಗಿತ್ತು. ಆದ್ರೆ ಇಲ್ಲಿ ಹಂಗಾಗ್ಲಿಲ್ಲ. ನೋಡಿ, ಈಗ ಆ ಕೃತಿಕಾ ಕುಟುಂಬದವರು ಒಂದೊಬ್ಬ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತಮ್ಮ ಅಳಲನ್ನು ತೋಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಮಗಳು ಬೇಡವಾಗಿದ್ದರೆ ವಿಚ್ಛೇದನ ಕೊಡಬಹುದಾಗಿತ್ತು, ಆದರೆ ಇಂಥ ರೀತಿ ಹತ್ಯೆ ಮಾಡಿರುವುದು ಎಷ್ಟು ಮಟ್ಟಿಗೆ ಸರಿ? ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಕೃತಿಕಾ ಅವರಿಗೆ ನೀಡಿರುವಂತಹ ಈ ಮೆಡಿಸನ್ ಏನಿದೆ, ಕೆಲವು ಆಪರೇಷನ್ ಕೊಠಡಿಯಲ್ಲಿ ಮಾತ್ರ ಬಳಸಬೇಕು. ಅದು ಎಲ್ಲಿ ಬಳಸಬೇಕು ಅಂತಂದ್ರೆ ಕೇವಲ ಅದು ಆಪರೇಷನ್ ಮಾಡುವಂಥ ಸ್ಥಳಗಳಲ್ಲಿ, ಆ ಕೊಠಡಿಗಳಲ್ಲಿ ಮಾತ್ರ ಸಿಗುತ್ತೆ. ಆದರೆ ಮಹೇಂದ್ರ ರೆಡ್ಡಿ ಅವರನ್ನ ತನ್ನ ಪ್ರಭಾವ ಬಳಸಿ ಆಸ್ಪತ್ರೆಯಿಂದ ತಂದು ಪತ್ನಿಗೆ ನೀಡ್ತಾ ಇದ್ರು. ಮತ್ತೊಂದೆಡೆ ಪತ್ನಿಯ ಮೃತಪಟ್ಟ ಬಳಿಕ ಆಕೆ ಕುಟುಂಬ ಸದಸ್ಯರಿಗೆ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕೊಂಡೊಯ್ಯದಂತೆ ತಡೆಯಲು ಪೊಲೀಸರಿಗೆ ಪ್ರಚೋದನೆ ಕೂಡ ನೀಡಿದಂತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಪೋಸ್ಟ್ ಮಾರ್ಟಮ್ ಆಗಬಾರ್ದು, ಪೋಸ್ಟ್ ಮಾರ್ಟಮ್ ಆದ್ರೆ ಬೇರೆ ರೀತಿ ಆಗಿರುತ್ತೆ, ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿಕೊ ಹೇಳಿಬಿಟ್ಟಿದ್ದಂತೆ. ಆ ರೀತಿಯಾಗಿ ನೋಡಿ, ಪುತ್ರಿ ಕೃತಿಕಾ ವಾಸವಾಗಿದ್ದ ಮನೆಯ ಮನೆಯನ್ನ ತಂದೆ ಮುನಿರೆಡ್ಡಿ ಅವರು ದೇವಾಲಯಕ್ಕೆ ಒಂದ್ ಕಡೆ ದಾನ ಮಾಡಿಬಿಟ್ಟಿದ್ದಾರೆ ಬಿಡಿ, ಅದು ಒಂದು ವಿಚಾರ. ಯಾಕಂದ್ರೆ ಆ ಮನೆ ನೋಡಿದ್ರೆ ಪದೇ ಪದೇ ಮಗಳನ್ನ ನೆನಪು ಕಾಡುತ್ತೆ, ಹೀಗಾಗಿ ಮನೆ ದಾನ ಮಾಡಿಬಿಟ್ಟಿದ್ದಾರೆ ಅನ್ನುವಂಥ ಲೆಕ್ಕಾಚಾರ. ಈಗ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಯಾರನ್ನ ನಂಬಬೇಕು ಸ್ವಾಮಿ, ಯಾರನ್ನ ಬಿಡಬೇಕು ಅನ್ನುವಂಥ ಪರಿಸ್ಥಿತಿ ನೋಡಿ. ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮತ್ತೊಂದಿಷ್ಟು ಚುರುಕುಗೊಂಡಿದೆ. ತನಿಖೆ ಚುರುಕುಗೊಳ್ತಿದ್ದ ಹಾಗೆ ಕೊಲೆ ಆದ ಒಂದು ಈ ಆರೋಪಿ ಏನಿದ್ದಾನಲ್ಲ, ಈ ಕೊಲೆ ಮಾಡುವಂತ ಏನು ಭರವಸೆಗಳನ್ನ ಇಟ್ಕೊಂಡ್ಬಿಟ್ಟಿದ್ನಲ್ಲ ಇವನು, ಹೆಂಗಾದ್ರೂ ಮಾಡಿ ಕೃತಿಕಾನ ಕೊಲೆ ಮಾಡಲೇಬೇಕು ಅನ್ನುವಂಥದ್ದು. ನೋಡಿ, ಕೊಲೆಯ ನಿಜವಾದ ಕಾರಣಗಳನ್ನ ಬೆನ್ನತ್ತಿರುವಂಥ ಪೊಲೀಸ್ ಅಧಿಕಾರಿಗಳು ಸೊ ಹಲವು ಆಯಾಮಗಳಲ್ಲಿ ತನಿಖೆ ನಡೆಸಲು ಒಂದ್ ಕಡೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಕೃತಿಕಾಳ ಲ್ಯಾಪ್ಟಾಪ್, ಮೊಬೈಲ್, ಮನೆಯ ಸಿ ಸಿ ಟಿವಿ ಫುಟೇಜ್ ಎಲ್ಲವೂ ಕೂಡ ಆ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಲ್ಲದರ ಪರಿಶೀಲನೆಗೆ ಮಾರತಹಳ್ಳಿ ಪೊಲೀಸರು ಒಂದ್ ಕಡೆ ತಯಾರಿ ಕೂಡ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು. ಕೃತಿಕಾಳ ಸ್ನೇಹಿತರ ವಿಚಾರಣೆಯೂ ಕೂಡ ಪೊಲೀಸರು ಒಂದ್ ಕಡೆ ಚಿಂತನೆ ನಡೆಸಿದ್ದಾರೆ. ಏನಾದರೂ ನಿಮ್ಮ ಕೃತಿಕಾ ಹೇಳಿದ್ದರ, ಏನ್ ಕತೆ, ಮಹೇಂದ್ರ ಬಗ್ಗೆ ಈ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾನೆ, ಆ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಕೃತಿಕಾಳ ಸ್ನೇಹಿತರ ವಿಚಾರಣೆ ಕೂಡ ಮಾಡಿದ್ರು ಮಾಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಚಿಂತೆ ಕೂಡ ನಡೆದಿದೆ ಅಂತೆ. ಈಗ ಕೃತಿಕಾ ಕೊಲೆ ರಹಸ್ಯ ಬೆನ್ನತ್ತಿದಂಥ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾದಂಥ ಒಂದಿಷ್ಟು ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ ನೋಡಿ. ಅದನ್ನು ಕೂಡ ಗಮನಿಸ್ತಾ ಹೋದಾಗ ಕೃತಿಕಾಳ ಲ್ಯಾಪ್ಟಾಪ್ ಮತ್ತು ಮೊಬೈಲ್ ಪಡೆದಂಥ ಪೊಲೀಸರು ಸಂಪೂರ್ಣವಾದಂಥ ಏನಾದರೂ ಅದರಲ್ಲಿ ಡಾಟಾ ಇದೆಯಾ, ಮಹೇಂದ್ರ ಬಗ್ಗೆ ಏನಾದರೂ ಬರೆದಿಟ್ಟಿದ್ದಾರಾ, ನೋಡಿ ಈ ರೀತಿಯಾದಂಥ ಹಿಂಸೆಗಳನ್ನು ಕೊಡ್ತಾ ಇದ್ದ, ಆ ರೀತಿಯಾಗಿ ವರದಕ್ಷಿಣೆ ವಿಚಾರ ಏನಾದರೂ ಒಂದಿಷ್ಟು ಅಂದರೆ ಸೀಕ್ರೆಟ್ ಆಗಿ ಬರೆದಿಟ್ಟಿದ್ದಾರಾ, ಲ್ಯಾಪ್ಟಾಪ್ನಲ್ಲಿ ಆಗಿರ್ಬೋದು, ತನ್ನ ಮೊಬೈಲ್ನಲ್ಲಿ ಆಗಿರ್ಬೋದು, ಒಂದಿಷ್ಟು ಎಲ್ಲವೂ ಕೂಡ ತನಿಖೆ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಕೃತಿಕಾಳ ಮೊಬೈಲ್ನಲ್ಲಿ ಏನಾದರೂ ರೆಕಾರ್ಡಿಂಗ್ಸ್ ಇದೆಯಾ ಅನ್ನುವಂಥದ್ದು ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯನ್ನು ಮಾಡುವಂಥ ಕೆಲಸ ಆಗ್ತಾ ಇದೆ. ಮಹೇಂದ್ರ ಕೃತಿಕಾ ಮಧ್ಯೆ ವೈಮನಸ್ಸು ಇತ್ತ, ಜಗಳ ಮಾಡ್ತಾ ಇದ್ರ, ಈ ರೀತಿ ಆದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕಂದ್ರೆ ಗಂಡ ಹೆಂಡತಿ ಅಂದಮೇಲೆ ಒಂದಿಷ್ಟು ಜಗಳಗಳು ಸಹಜವಾಗಿ ಆಗ್ತಾ ಇರುತ್ತೆ. ಆದರೆ ಒಂದು ಉದಾಹರಣೆ ಇದೆ ಅಲ್ಲ, ಒಂದು ಗಾದೆ ಮಾತೇ ಇದೆ, ಯಾಕಂದ್ರೆ ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅನ್ನುವಂಥದ್ದು. ಸೊ ಅದೂ ಕೂಡ ನಡೀತಾ ಇತ್ತಾ, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂದ್ರೆ ವೈಮನಸ್ಸು ಏನಾದರೂ ಇತ್ತಾ, ನಾನು ಸುಮ್ಮನೆ ಮದುವೆ ಆಗ್ಬಿಟ್ಟೆ, ನಾನು ಬೇರೆಯವ್ರನ್ನ ಮದುವೆ ಆಗ್ಬೇಕಾಗಿತ್ತು, ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ಇತ್ತೀಚಿನ ನವ ದಂಪತಿಗಳಲ್ಲಿ ಒಂದಿಷ್ಟು ಮೂಡ್ತಾ ಇರುವಂಥ ಒಂದು ಮಾತುಗಳು. ಸೊ ಅದು ಕೂಡ ಆಗ್ತಾ ಇತ್ತಾ ಅನ್ನುವಂಥ ಒಂದು ಪ್ರಶ್ನೆ. ಸೊ ಹಲವು ವಿಚಾರಗಳ ಮೇಲೆ ಕಣ್ಣಿಟ್ಟಿರುವಂಥ ಮಾರತಹಳ್ಳಿ ಪೊಲೀಸರು ಮನೆ ಸಿ ಸಿ ಟಿವಿ ಪರಿಶೀಲನೆ ಮಾಡಲು ಒಂದು ಕಡೆ ಪೊಲೀಸರು ತಯಾರಿ ಕೂಡ ನಡೆಸಿದ್ದಾರೆ. ಡಿ ವಿ ಆರ್ ವಶಕ್ಕೆ ಪಡೆದು ತನಿಖೆ ಕೂಡ ಮಾಡ್ತಾ ಇರುವಂಥ ಪೊಲೀಸರು ಇಬ್ಬರ ಚಲನವಲನಗಳ ಬಗ್ಗೆಯೂ ಕೂಡ ಪೊಲೀಸರು ಹುಡುಕಾಟ. ಅಂತಂದ್ರೆ ಮಹೇಂದ್ರ ರೆಡ್ಡಿ ದಿನ ಬೆಳಗಾದ್ರೆ ಎಲ್ಲಿ ಹೋಗ್ತಾ ಇದ್ದ, ಏನ್ ಮಾಡ್ತಾ ಇದ್ದ, ಯಾರನ್ನ ಮೀಟ್ ಆಗ್ತಾ ಇದ್ದ, ಎಷ್ಟು ಗಂಟೆಗೆ ಮನೆಗೆ ಬರ್ತಾ ಇದ್ದ, ಎಷ್ಟು ಗಂಟೆ ಮನೆಯಿಂದ ಹೊರಡ್ತಾ ಇದ್ದ, ಸೊ ವಾಕಿಂಗ್ ಹೋಗುವಂಥ ಸಂದರ್ಭದಲ್ಲಿ ಯಾರನ್ನ ಮೀಟ್ ಆಗ್ತಾ ಇದ್ದ. ಸೊ ಕೃತಿಕಾಳ ಸೇಮ್ ಸೇಮ್ ಟು ಸೇಮ್ ಕೃತಿಕಾಳು ಎಷ್ಟು ಗಂಟೆಗೆ ಮನೆ ಹೋಗ್ತಾ ಇದ್ರು, ಬರ್ತಾ ಇದ್ರು, ಯಾರ ಮನೆಗೆ ಬರ್ತಾ ಇದ್ರು, ಅದೆಲ್ಲವೂ ಕೂಡ ಅವರ ಚಲನವಲನಗಳನ್ನ ಸಂಪೂರ್ಣವಾಗಿ ಪೊಲೀಸರು ಹುಡುಕಾಟವನ್ನ ಮಾಡುವಂತ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ಮುನಿರೆಡ್ಡಿ ಹೇಳಿಕೆಯನ್ನ ಸಹ ಒಂದ್ ಕಡೆ ಸಹಾಯ ಪಡೆದಿರುವಂಥ ಪೊಲೀಸ್ ಅಧಿಕಾರಿಗಳು. ಮುನಿರೆಡ್ಡಿ ಅವರು ಕೂಡ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೃತಿಕಾ ಸ್ನೇಹಿತರನ್ನ ಕೂಡ ಸಹ ಕರೆಸಿ ಒಂದಿಷ್ಟು ವಿಚಾರಣೆ ಮಾಡುವ ಚಿಂತನೆ ಕೂಡ ನಡೆದಿದೆ ಅಂತೆ. ಇನ್ನು ಡಾಕ್ಟರ್ ಕೃತಿಕಾ ರೆಡ್ಡಿ ಯಾರ ಒಂದಿಷ್ಟು ಜೊತೆ ತುಂಬಾ ಕ್ಲೋಸ್ ಆಗಿದ್ರು, ಯಾರ ಜೊತೆ ಒಂದಿಷ್ಟು ಕ್ಲೋಸ್ ಆಗಿದ್ರು, ಅದು ಕೂಡ ಒಂದು ಕಡೆ ಅದು ಒಂದಿಷ್ಟು ತನಿಖೆಯನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲವೂ ಕೂಡ ತನಿಖೆ ಆದ ನಂತರ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಹಾಗಾದ್ರೆ ಅಂದ್ರೆ, ಸಂಪೂರ್ಣವಾಗಿ ತನ್ನ ಮಗಳನ್ನ ಕಳೆದುಕೊಂಡಿರುವಂತಹ ಆ ತಂದೆ ತಾಯಿ ಆ ಇದ್ದಂಥ ಮನೆಯನ್ನ ದೇವಸ್ಥಾನಕ್ಕೆ ಒಂದ್ ಕಡೆ ಅರ್ಪಣೆ ಕೂಡ ಕೊಟ್ಟಿದ್ದಾರಂತೆ. ಒಂದ್ ಕಡೆ ಆ ನೆನಪುಗಳು ನಮಗೆ ಕಾಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಈಗ ಮತ್ತೊಂದು ಕಡೆ ಎಫ್ ಎಸ್ ಎಲ್ ವರದಿ ಬಂದ ನಂತರ ಒಂದು ಕೊಲೆ ಅಂತ ಗೊತ್ತಾಗಿದೆ. ನೋಡಿ, ಒಂದು ಈ ಸಾವು.